Fun World Resort and Private Limited ಅನ್ನೋರು, ಸಬ್ರವಾಲ್ ಅನ್ನೋರು ಗುತ್ತಿಗೆ ತಗೊಂಡವ್ರೆ. ಅವ್ರು ಗುತ್ತಿಗೆ ತಗೊಂಡು ಎಕ್ಸಿಬಿಷನ್ ಮಾರಾಟ ಮಳಿಗೆಗಳು, ಫುಡ್ ಕೋರ್ಟ್ಸ್ಗಳು ಮತ್ತು ಅಮ್ಯೂಸ್ಮೆಂಟ್ಗಳು ಮೂರಕ್ಕೂ ಟಿಕೆಟ್ ಕೌಂಟ್ರ್ ನಾಲ್ಕಕ್ಕೂ ಅವ್ರು ತೊಗೊಂಡಿರ್ತಾರೆ. ಅವ್ರು ಗುತ್ತಿಗೆ ತೊಗೊಂಡಾದ ನಂತರ ನಮ್ಗೆ ಹಣ ಕಟ್ತಾರೆ. ಅವರು ಯಾರಿಗೆ ಬೇಕೋ ಅವ್ರಿಗೆ ಕೊಟ್ಟಿರ್ತಾರೆ ಅಂಗಡಿಗಳು. ಅಂಗಡಿ ಕೊಟ್ಟಿರ್ತಾರೆ ಅಂದರೆ ಯಾರು ಕೊಟ್ಟವರೋ ಏನು ಕೊಟ್ಟವರೋ ಅದಕ್ಕೂ ನಮಗೂ ಸಂಬಂಧ ಇರಲ್ಲ. ನಾವು ಎಕ್ಸಿಬಿಷನ್ ಕೊಟ್ಟಿರೋದು ಸಬರ್ವಾಲ್ ಅನ್ನೋವ್ರನ್ನ ಹೋಗಿರೋದು. ಅದರಲ್ಲಿ ಮಾರಾಟ ಇದೇ ಮಾರಾಟ ಮಾಡಿ ಅದೇ ಮಾರಾಟ ಮಾಡಿ ಅಂತ ಪ್ರಾಧಿಕಾರ ಯಾವತ್ತೂ ಎಂದೂ ಹೇಳಿಲ್ಲ. ಅವ್ರವ್ರು ತೊಗೊಂಡವರು ಮಳಿಗೆಯವ್ರು ಬಂದು ಮಾಡ್ಬೇಕು. ಯಾರಾದರೂ ಮಳಿಗೆದಾರರು ಪ್ರಾಧಿಕಾರದಿಂದ ಕಂಡೀಷನ್ ಹಾಕಿ ಇದೇ ಮಾರಬೇಕು ಅದೇ ಮಾರಬೇಕು ಅಂತ ಹೇಳಿದರೆ ನಮ್ಮ ಮುಂದೆ ತಂದರೆ ಅಂಥವ್ರ ಮೇಲೆ ನಾವು ಆ್ಯಕ್ಷನ್ ತೊಗೋತೀವಿ. ಅದು ಗುತ್ತಿಗೆದಾರನ್ನು ನೋಟಿಸ್ ಇಶ್ಯೂ ಮಾಡ್ತೀವಿ ನಾವು.